ನಮಸ್ಕಾರ ಎಲ್ಲರಿಗೂ. ಇವತ್ತು ರೈತರು ಹೊಸ ಹೊಸ ವಿಧಾನಗಳ ಕಡೆ ನಾವು ಹೋಗ್ತಾ ಇರ್ತೀವಿ. ಅದು ಯಾವ ಯಾವ ಥರ ಅಂತಂದ್ರೆ, ಬಿತ್ತನೆ ಆಗಿದೆ ಮೆಕ್ಕೆಜೋಳ. ಬಿತ್ತನೆ ಆಗಿ ಒಂದು 3 ದಿನದಲ್ಲೇ ನಾವು ಕಳೆನಾಶಕ ಸ್ಪ್ರೇ ಮಾಡ್ತಿದ್ವಿ. ಈ ಸ್ಪ್ರೇ ಏನಾಗುತ್ತೆ ಅಂದ್ರೆ ಅಂದ್ರೆ ನಾವು ಬೆನ್ನಿಗೆ ಹಾಕೊಂಡು ಸ್ಪ್ರೇ ಮಾಡ್ತಿದ್ವಿ. ಜೊತೆಗೆ ಮಣ್ಣಲ್ಲಿ ಉಸಿನಲ್ಲಿ ಮಿಕ್ಸ್ ಮಾಡಿ ಎಸಿ ಇದನ್ನ ಮಾಡ್ತಿದ್ವಿ, ಹಾಕ್ತಿದ್ವಿ. ಆಮೇಲೆ ಪೆಟ್ರೋಲ್ ಪಂಪಲ್ಲಿ ಬಳಸ್ತಿದ್ವಿ. ಈಗ ಹೊಸ ಟೆಕ್ನಾಲಜಿ ಬಂದಂಗೆಲ್ಲ ಮತ್ತು ಒಂದು ಹೊಸದಕ್ಕೆ ನಾವು ಅಡಾಪ್ಟ್ ಆಗಲೇಬೇಕಾಗುತ್ತಲ್ಲ. ಇಲ್ಲಿ ನೋಡ್ರಿ, ಕಳೆನಾಶಕ ಸ್ಪ್ರೇ ಮಾಡ್ಲಿಕ್ಕಾಗಿ ನೋಡ್ರಿ ಈ ತರ ಟ್ರ್ಯಾಕ್ಟರ್ ಬಳಸ್ತಾ ಇದಾರೆ. ಅದು ಈ ತರ ಅಂದ್ರೆ ಎಷ್ಟು ನೀಟಾಗುತ್ತೆ ಅನ್ನೋದಕ್ಕೆ ಒಂದು ಇದು ರೀ. ನೋಡ್ರಿ ಎಷ್ಟು ನಾವು ಈಗ ಯಾವ್ದು ಸ್ಪ್ರೇ ಮಾಡಕತ್ತಾರ ಏನು ಎಂತ ರೈತರ ಹತ್ರ ಹೋಗಿ ಮಾತಾಡ್ಸೋಣ. ಸರ್ ನಮಸ್ತೆ ಸರ್.
ಸರ್.
ಸರ್ ನಿಮ್ಮ ಹೆಸರು ಸರ್, ನಿಮ್ಮ ಊರು ಸರ್?
ನಮ್ಮದು ಆಂಧ್ರ ಪ್ರದೇಶ ಸ್ಟೇಟ್, ಗುಂಟೂರು ಡಿಸ್ಟಿಕ್.
ಹಾಂ ಸರ್. ಹಾಂ ಸರ್.
ನನ್ನ ಹೆಸರು ಸಾಂಬಶಿವರಾವ್.
ಹಾಂ ಸರ್.
ಇಲ್ಲಿ ಕರ್ನಾಟಕ ಬಟಗೇರಿಯಿಂದ ಒಂದು 7 ವರ್ಷದಿಂದ ಹೊಲ ಮಾಡಕತ್ತೀನಿ.
ಹಾಂ. ಹಾಂ ಸರ್.
ಈಗ ಪ್ರೆಸೆಂಟ್ ಈಗ 7 ಎಕರೆ ಹೊಲದಾಗ ಮೆಕ್ಕೆಜೋಳ ಬೀಜ ಹಾಕಿದ್ದೀನಿ.
ಹಾಂ. ಹಾಂ. ಹಾಂ ಸರ್.
ಮತ್ತು ಹುಲ್ಲು ಕಳೆನಾಶಿನಿ ಬೇಕು ಹೊಸಾದ ಟ್ರಾಕ್ಟರ್ ಒಂದು ಮಿನಿ ಟ್ರಾಕ್ಟರ್ ಒಂದು ಬಂದಿದೆ.
ಹಾಂ. ಹಾಂ. ಇದು ನಿಮ್ಮ ಸ್ವಂತ ಸರ್, ಬಾಡಿಗೆ?
ಅದರಲ್ಲೇ. ಎಲ್ಲ ಬಾಡಿಗೆ ಟ್ರಾಕ್ಟರ್.
ಹಾಂ.
ಒಂದು ಎಕರೆಗೆ 1 kg ATRAJAN powder ಹೊಡಕೈತಿ ಈಗ.
ಹಾಂ ಸರ್. ಇದು ಎಷ್ಟು ಎಕರೆ ಹೊಲಕ್ಕೆ ಹೊಡಿತೀರಿ?
ಇದು 7 ಎಕರೆ ಹೊಲ ರೀ.
ಹಾಂ.
7 ಎಕರೆಗೂ 7 kg
ಹಾಂ ಸರ್. ಹಾಂ ಸರ್, ಅದು ಇದಕ್ಕಿಂತ ಮುಂಚೆ ಹೆಂಗೆ ಸ್ಪ್ರೇ ಮಾಡ್ತಿದ್ರಿ ಸರ್?
ATRAJAN ಹೊಡಕೈತಿ. ಇದಕ್ಕಿಂತ ಮುಂಚೆ ಪೆಟ್ರೋಲ್ ಪಂಪ್ಲೇ ಸ್ಪ್ರೇ ಮಾಡಕೈತಿ.
ಹಾಂ ಸರ್.
ಅದೇ ಭಾಳ ಟೈಮ್ ತಗೋತದೆ.
ಹಾಂ ಸರ್.
ಈ ಕಡಿಮೆ ಟೈಮ್ನಾಗ ಹೆಚ್ಚು ಹೊಲ ಹೊಡೆಯೋಕು ಅನುಕೂಲ ಐತಿ.
ಸಾಧ್ಯ. ಹಾಂ.
ಜಲ್ದಿ ಕೆಲಸ ಮುಗಿತದೆ.
ಹಾಂ.
ಭಾರಿ ಅನುಕೂಲ ಐತಿ.
ಅನುಕೂಲ ಆಗುತ್ತೆ ಸರ್. ಸರ್, ಅವಾಗ 2 ದಿವ್ಸಕ್ಕೆ ಆಗ್ತಿತ್ತು ಏನು ಒಂದು ದಿನಕ್ಕೆ ಆಗ್ತಿತ್ತು ಸ್ಪ್ರೇ ಮಾಡಿ?
ಇಲ್ಲ, ಒಂದು ಹಗಲೆಲ್ಲ ಹೊಡಿಬೇಕು.
ಹಾಂ, ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ.
ಇಬ್ಬರು ಆಳು ಬೇಕು, ಹಗಲೆಲ್ಲ ಹೊಡಿಬೇಕು. ಬೇರೆ ಕೆಲಸ ಮಾಡಕ್ಕೆ ಹೋಗೋಕೆ ಟೈಮ್ ಸಿಗಲ್ಲ. ಇದೇ ಕೆಲಸ ಹಗಲೆಲ್ಲ ಮಾಡಬೇಕು.
ಹಾಂ ಹಾಂ.
ಈಗ ಒಂದು ತಾಸಿನಾಗ ಮುಗ್ತದೆ ಈಗ.
ಈ ಒಂದು ತಾಸನ್ನೇ ಆಗ್ಬಿಡುತ್ತೆ ಸರ್.
ಹಾಂ, ಒಂದು ತಾಸು 1.5 ತಾಸು.
ಹೆಂಗೆ ಒಂದು ತಾಸಿಗೆ ಅಥವಾ ಏನು ಇದೇನು ಎಕರೆಗಟ್ಟಲೆ ಸರ್?
ತಾಸಿಗೆ ಅವರು ಟ್ರಾಕ್ಟರ್ ನಾನು ಕೇಳಿಲ್ಲ ರೀ.
ಹಾಂ ಸರ್.
ಅವ್ರಿಗೆ ಕೇಳಬೇಕು, ನಾನು ಇನ್ನೂ ಕೇಳಿಲ್ಲ.
ಹಾಂ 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 ಸರ್. ಹಾಗೆ ಹೊಸ್ದಾಗಿ ಬಂದಿರೋದ್ರಿಂದ.
ನಮ್ಮ ಫ್ರೆಂಡ್ ಅವರು ಇನ್ನೂ ನಾನೇನು ಕೇಳಿಲ್ಲ.
ಹಾಂ ಹಾಂ ಸರ್. ಹಾಂ ಹಾಂ ಸರ್.
ನಾಲ್ಕು ಮಂದಿ ಎಷ್ಟು ಕೊಡ್ತೀರೋ ಅಷ್ಟು ಕೊಡ್ಬೇಕು ನಾವು ಅಷ್ಟೇ.
ಹಾಂ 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 ಸರ್. ಇದು ಯಾವ ಮಲ್ಟಿ ಯಾವ್ದಕ್ಕಾರ ಬರ್ಬೋದನ್ ಸರ್ ಇದು ಇಂಜನ್ ಟ್ಯಾಕ್ಟ್ರ್?
ಬರ್ತದ್ರಿ. ಇದು ಮೆಕ್ಕೆಜೋಳಕ್ಕೆ ಯಾವ ಪೀಕೇನ ಟ್ರಾಕ್ಟರ್ ನೋಡ್ರೆ ಟ್ರಾಕ್ಟರ್ ಹೈಟ್ ಪೀಕ್ ಯಾವ ಪೀಕ್ ಏನ ಹೊಡ್ಯಕ್ ನಡೀತದೆ.
ಹಾಂ ಸರ್. ಹಾಂ ಸರ್. ಕಳೆ ಕಳೆ ಇದು
ಕಳೆನಾಶಿನಿ ನೋಡಕ್ಕೆ ನಡೀತದೆ, ಕೀಟನಾಶಿನಿ ಹೊಡ್ಯಕ್ಕೆ ನಡೀತದೆ.
ನಡೀತೈತೆ ಸರ್. ಮತ್ತೆ ಇವೇನು ಎಡಿಗಡ್ಡಿಗೆ ಯೂಸ್ ಆಗುತ್ತಲ್ಲ ಸರ್ ಇದೆಲ್ಲ ಮೆಕ್ಕೆಜೋಳದಾಗ ಹಾಕೊಂಡ್ರೆ?
ಅದು ಇದು ಬಿಚ್ಚಿ ಅದು ಫಿಟ್ ಮಾಡ್ಕೊಳಕ್ಕೆ ನಡೀತದೆ.
ಹ್ಞೂ ಸರ್. ಈಗ ನಮ್ಮ ಹ್ಞೂ ಹಾಂ
ಮಲ್ಟಿಪರ್ಪಸ್ ಗಡ್ಡಿ ಹೊಡ್ಯಕ್ಕೆ ನಡೀತದೆ, ಎಣ್ಣೆ ಸ್ಪ್ರೇ ಮಾಡೋಕೆ ನಡೀತದೆ, ಅಂತರ್ ಕೃಷಿ ಮಾಡೋಕೆ ಬೇಸ್ ಐತ್ರಿ.
ಬೆಸ್ಟ್ ಐತೆ ಸರ್.
ಬೇಸ್.
ಸರ್ ಈಗ ರೈತರು ಕಳೆನಾಶಕ ಸರ ಇದು ಮೆಕ್ಕೆಜೋಳ ಬೆಳೆದ ನಂತರನೂ ಸ್ಪ್ರೇ ಮಾಡಿರೋದಾರ. ಈಗ ಇದು ನೀವೇನು ಮಾಡ್ತೀರಿ ಸರ, ಈ ಬಿತ್ತನೆ ಮಾಡಿ?
ಇದು ಬಿತ್ತಿನ ತಕ್ಷಣ ಎಲಿ ಟೈಪ್
ಹಾಂ
ಹುಲ್ಲು ಹುಟ್ಟಲ್ಲ ಈ ಎಣ್ಣೆಗೆ.
ಹಾಂ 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 ಎಲೆ ಟೈಪ್ ಸರ್.
ಎಲಿ ಟೈಪ್ ಈ ಅಣಜಿ, ಇನ್ನೊಂದು ಮುಳಸಜ್ಜಿ ಇರ್ತದೆ ನೋಡು, ಆ ಥರ ಅದೇ ಈ ಹುಡ್ತದೆ ಈ ಎಣ್ಣೆಗೆ.
ಹ್ಞೂ ಸರ್. ಹಾಂ ಸರ್. ಹ್ಞೂ ಸರ್. ಹಾಂ ಅಂದ್ರೆ ಅದು ಏನು ಗರಿ ಆಕಾರ ಐತಿ ಅದು ಹುಡ್ತೈತಿ, ಎಲೆ ಆಕಾರ ಇರುತ್ತೆ ಹುಟ್ಟಲ್ಲ ಸರ್.
ಅದಕ್ಕೆ ಕೆಲಸ ಮಾಡಲ್ಲ ಎಣ್ಣೆ. ಎಲಿ ಟೈಪ್ ಹುಲ್ಲು ಹುಟ್ಟಲ್ಲ.
ಹಾಂ
ಈಗ ಇನ್ನೊಂದು 20 ದಿವಸ ತಡಾಗಿ ಹುಟ್ಟಿದ ಮ್ಯಾಗ
ಹಾಂ
LADIS ಹೊಡ್ಬೇಕು ಅವಾಗ.
ಇಲ್ಲ 20 ದಿವ್ಸ ಬಿಟ್ಟ ಮೇಲೆ ಸರ್.
ಹುಟ್ಟಿನ ಮ್ಯಾಗ 20 ದಿವಸ.
20 ದಿನ ಸರ್. LADIS ಏನು ಯೂಸ್ ಮಾಡೋದು ಸರ್?
LADIS ಸೇಮ್ ಅದೇ ಹುಟ್ಟಿನ ಹುಲ್ಲು ಒಣಗೋಗ್ತದೆ ಅದು.
3 ದಿನಕ್ಕೆ ATRAJAN ಅಂದ್ ಸರ್, ಮತ್ತೆ LADIS ಅಂದ್ರೆ
LADIS 20 ದಿವಸಕ್ಕೆ ಹೊಡಿಬೇಕು.
20 ದಿನ ಕೊಡ್ಬೇಕು ಸರ್.
ಹುಟ್ಟಿನ 20 ದಿವಸ.
20 ದಿನ ಕೊಡಿದ್ರೆ ಏನು ಹೆಲ್ಪ್ ಆಗ್ಬೋದು ಸರ್?
ಆ ಹುಲ್ಲುನು ಹುಡ್ತದಲ್ಲ, ಆ ಹುಲ್ಲು ಹುಟ್ಟಿನ ಹುಲ್ಲುನು LADIS ಹೊಡ್ಬೇಕು.
ಹಾಂ ಓ ಅದು ಎಲ್ಲ ಎಲೆ ಆಕಾರ ಇರ್ಬೋದು ಸರ್, ಗರಿ ಆಕಾರ.
ಇಲ್ಲ, ಅದನ್ನು ಮುಳಸಜ್ಜಿ ಇದು ಅಣಜಿ ಹೋಗಲ್ಲ ಅದಕ್ಕೆ.
ಹಾಂ ಅದೊಂದು ಬಿಟ್ರೆ
ಅಣಜಿಗೆ ಅಣಜಿ ಒಣೆದು ಎಣ್ಣೆನ ಏನ ತಯಾರು ಮಾಡಿಲ್ಲ ಯಾವ ಯಾವ ಕಂಪ್ನಿ.
ಹಾಂ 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 ಸರ್. ಈಗ ಏನಂದ್ರೆ ಮತ್ತೆ ಎಲೆ ಆಕಾರ ಇರೋದು ಎಲ್ಲ ಹೋಗ್ಬಿಡುತ್ತೆ ಸರ್. ಭಾಳಷ್ಟು ಹೆಲ್ಪ್ ಆಗ್ಬೋದಲ್ಲ ಸರ್ ಇದು ಕಳೆ ನಿರ್ವಹಣೆ?
ಬೇಸ್ ಐತ್ರಿ ನೋಡ್ರಿ. ಆ ಹೊಲ್ದಾಗ ನಮ್ದು 9 ಎಕರೆ ಹೊಲ ಹೆಂಗ್ ಹುಟ್ಟದ ನೋಡ್ರಿ, ಎಲಿ ಎಲಿ ಟೈಪ್ ಹುಲ್ಲು.
ಹಾಂ ಸರ್. ಓ ಅದು ಅಷ್ಟು ಎಲೆ ಟೈಪ ಸರ್ ಅದು.
ಅದೇ ಅಂಥದ್ದೆಲ್ಲ ಹೋಗ್ತದೆ.
ಹಾಂ ಹಾಂ ಈಗ ಎಷ್ಟು ಸರ್?
ಆ ಥರ ಹುಟ್ಟಲ್ಲ ಈ ಎಣ್ಣೆ ಹೊಡಿ.
ಹಾಂ ಸರ್, ಇದು ATRAJAN ಹೆಂಗೆ ಕೆಜಿ ಸಿಗ್ಬೋದು ಸರ್? LADIS ಹೆಂಗೆ ಸಿಗ್ಬೋದು ಸರ್?
LADIS 1500 ಮಟ್ಟ ಐತೆ.
ಹಾಂ ಕೆ ಜಿಗೆ ರೀ? ಹ್ಞೂ
ಇದು ಕೆಜಿ 500 500 ಚಿಲ್ಲರೆ ಐತೆ.
500 500. ಹ್ಞೂ ಹಾಂ ಸರ್.
ಅಟ್ರಾಜನ್.
ಅದ್ರ ಮೈಕ್ ನಿಮ್ಮ ಹತ್ರ ಮೈಕ್ ಇರುತ್ತೆ ಸರ್.
ಅದು ಒಂದು ಎಕರೆಗೆ ಈಗ ಔಷಧ ಹೊಡಿಬೇಕಂತಂದಾಗ ನಮ್ಗೆ ಒಂದು ಮಾಹಿತಿ ಬೇಕಾಗಿರುತ್ತೆ. ಏನಪ್ಪಾ ಅಂತಂದ್ರ ಈ ಟ್ಯಾಂಕರ್ಗೆ ಎಷ್ಟು ಲೀಟರ್ ನೀರು ಹಾಕಿರ್ತಾರ ಮತ್ತೆ ಎಷ್ಟು ಔಷಧ ಹಾಕ್ತಾರ, ಜೊತೆಗೆ ಅದು ಎಷ್ಟು ನಾವು ಸ್ಪ್ರೇ ಮಾಡ್ಲಿಕ್ಕೆ ಆಗುತ್ತೆ ಅಂತ ಅವ್ರ ಜೊತೆಗೆ ಕೇಳೋಣ. ರೈತರು ಯಾವಾಗಲೂ ಮತ್ತೆ ನಾವು ನೀರಿಂದು ಎಲ್ಲ ರೀತಿಯಾಗಿ ರೆಡಿ ಇರಬೇಕಾಗುತ್ತೆ. ಈ ಥರ ಅವ್ರು ನೀರು ತಂದಾರ, ಔಷಧಿ ತಂದಾರ. ಆಮೇಲೆ ಈಗ ಅದು ಎಷ್ಟು ಟ್ಯಾಂಕರ್ ನೀರು ಬಳಸ್ತಾರ ಮತ್ತು ಎಷ್ಟು ಲೀಟ್ರ್ ಅಂತಲೂ ನಾವು ತಿಳ್ಕೊಳ್ಳೋಣ. ಈಗ ಅವ್ರಿಗೆ ಮುಗ್ದೈತಿ ಈಗ ಅದು ನೀರು. ಆ ನೀರು ಎಷ್ಟು ಹಾಕ್ತಾರ, ಏನು ಹಾಕ್ತಾರ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಈಗ ಅದು ಎಷ್ಟು ಲೀಟ್ರ್ ಟ್ಯಾಂಕ್ ರೀ ಅದು? ಎಷ್ಟು ಲೀಟ್ರದ್ದು ಅದು?
ಯಾವ
250 ಲೀಟ್ರ್. ಎಷ್ಟು ಎಕರೆಗೆ ಆಗುತ್ತೆ ಅದು? 3 ಎಕರೆ. ಒಂದು ಟ್ಯಾಂಕ್ 100 ಎಕರೆ, 3 ಎಕರೆ ಆಗುತ್ತೆ. 3 ಎಕರೆಗೆ ಅಂದ್ರೆ 3 ಪ್ಯಾಕೆಟ್ ಈಗ ಆಲ್ರೆಡಿ ಅದು ಕಲಸಿ
ಅವ್ರ ರೈತರ ಮೇಲೆ
ಅವ್ರು ಎಷ್ಟು ಹಾಕ್ಬೋದು. ಅವ್ರ ನಿಮ್ದು ಏನಿದ್ರು ಈಗ ನಿಮ್ಮ ನೀರು ನೀವ ತರ್ತೀರೋ ಅಥವಾ ಅವ್ರ ಕಡೆ ನೀರು?
ಮಿನಿಮಮ್ ನೀರು ಎಲ್ಲ ಅವ್ರು
ಈಗ ಇದು ಹೆಂಗೆ ಎಕರೆ ಹೊಡಿಬೋದು ನೀವು? 350 ರೂಪಾಯಿ ಪರ್ ಎಕರೆ. ಬೇರೆ ಕಡೆ ಭಾಳ ಭಾಳ ಏರಿಯಾ ಬಂತಂದ್ರೆ ಏನಾರ
ದೂರ ಆದ್ರೆ ಒಂದ್ ಸ್ವಲ್ಪ ಸಮಸ್ಯೆ, ರೈತರ
300 350 ಅನುಕೂಲ ಮಾಡ್ಕೊಂತೀರಿ. ಇದು ಯಾವ ಥರ ಅನುಕೂಲ ಆಗ್ಬೋದು ಅಂತೀರಾ ಟೋಟಲ್ ಆಗಿ?
ದೊಡ್ಡ ದೊಡ್ಡ ಭಾಳ ಅನುಕೂಲ.
ದೊಡ್ಡ ದೊಡ್ಡ ಭೂಮಿ. ಹಾಂ ಹಾಂ
ರೈತರು ಇದು ಲೈಟಿಂಗ್ ಕಂಬ ಜಾಸ್ತಿ ಇರೋದು ಭಾಳ ಪ್ರಾಬ್ಲಮ್.
ಹಾಂ ಅಂದ್ರೆ ಕಂಬಗಳಿದ್ರ ಅದು ಬಿಟ್ರೆ ಮತ್ತೇನು ಸಮಸ್ಯೆ ಏನಿಲ್ಲ. ಇವೆಲ್ಲ ಈ ವಿಶೇಷದಲ್ಲ ಇವನ್ನ ಎಲ್ಲ ಗಾಲಿ ಗೀಲಿ ಎಲ್ಲ
ನಮ್ಗೆ ಅಡ್ಜಸ್ಟ್
ಮಾಡ್ಕೊಂಡು.
ನಾಳೆ ಗಡ್ಡಿ ಹೊಡೆಯಕ್ಕೆ
ಇದೇ ಗಾಡಿಯಲ್ಲಿ ಎಷ್ಟು HP ಇದೆ? ದೊಡ್ಡದು ಸಣ್ಣದು? 30 HP ಇದೆ. ಈಗ ನೀರು ತುಂಬ್ಕೋಬೇಕಪ್ಪ ಅಂದ್ರೆ ನೀವು ಈ ಥರ ಡೈರೆಕ್ಟ್ ಹಾಕ್ಯಂಡು ಇದ್ರಾಗ ಏರು ಇಟ್ಕೊಂಡಿರ್ತೀರಿ.
ಆಟೋಮೆಟಿಕ್ ರೂಟ್ ಆನ್ ಮಾಡಿದ್ರೆ ಅದು
ಇದು ಆಟೋಮೆಟಿಕ್ ರೂಟ್ ಇದ್ರಾಗ ಇರುತ್ತೆ. ಈಗ ಸರ್ ಅದು ಒಂದು 3 ಪ್ಯಾಕೆಟ್ ಹಾಕ್ಬಿಡ್ತಾರೆ.
ಇದೇ ನೀರಿನ ನೀವು ಕೊಂಡ್ಲಿ ಹಾಕ್ಬೇಕನ್ನೋ ಅಗತ್ಯ ಇಲ್ಲ. ಈ ತರ ರೂಟ್ ರನ್ ಆಗುತ್ತೆ, ಅದ್ರಹಿತ ನೀರು ಎತ್ತಿ ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್. ಸ್ಟಾರ್ಟಿಂಗ್ ಒಂದು ಕೊಡ ನೀರಾಗೆ
ಸ್ಟಾರ್ಟ್ ಮಾಡು ಜಗ್ಗತ್ತೆ. ಮತ್ತೆ ಅದಕ್ಕೆ ಯೂಸ್ ಮಾಡ್ತೀರಾ?
ಅದು ಉಳ್ಳಾಗಡ್ಡಿ ಹೊಡಿಬೇಕು,
ಉಳ್ಳಾಗಡ್ಲಿ.
ಹೊಡಿಬೇಕು.
ಮತ್ತೆ
ಸ್ವಲ್ಪ ಒಂದು ತಿಂಗಳೊಳಗೆ ಏನಾದ್ರು
ಮಾಡ್ಕೋ ಎಡಗಡ್ಡಿ ಹೊಡ್ಯಕ್ಕೆ ಯೂಸ್ ಮಾಡ್ತೀರಾ?
ಅದಕ್ಕೆ ಮೇಲೆ ಸ್ವಲ್ಪ
ಸಮಸ್ಯೆ ಇಲ್ಲ. ಅದು ಬಿಟ್ರೆ ಹೆಂಗಂದ್ರೆ ಇದು ಯೂಸ್ ಆಗುತ್ತೆ ಸರ್ ನೆಕ್ಸ್ಟ್ ಎಲ್ಲ. ಹ್ಞೂ ಹ್ಞೂ
ರೈತರು.
ರೈತರು ನೋಡ್ರಿ ಸ್ನೇಹಿತರೆ, ಯಾವತ್ತು ರೈತ ಒಂದು ಹೊಸ ಹೊಸ ಇದಕ್ಕೆ ಹೋಗ್ಲೇಬೇಕಾದ ಪರಿಸ್ಥಿತಿ ಐತಲ್ಲ. ಯಾಕಂದ್ರೆ ಇವತ್ತಿನ ಆಳಾಗಿರ್ಬೋದು ಎಲ್ಲ ಸಮಸ್ಯೆ ಐತಲ್ಲ. ಈ ಉದ್ದೇಶಕ್ಕೆ ನೋಡಿದ್ರೆ ಇದು ಸೂಕ್ತ ಅಂತ ಅನ್ಸುತ್ತೆ. ಈಗ ಅವರು ATRAJAN ಹೊಡಿತಾರ, ಈಗ ಮತ್ತೆ ಒಂದು 15 ಬಿಟ್ಟ ಮೇಲೆ ಲ್ಯಾಡಿಸಿನ ಹೊಡಿತಾರ ಅಂತ ಹೇಳಿದ್ರೆ ಅದನ್ನ ಇದರಲ್ಲೇ ನಾವು ಸ್ಪ್ರೇ ಮಾಡಿದ್ರೆ ಏನ್ ಲಾಸ್ ಇಲ್ಲ ಅಂತ ಅವ್ರು ಹೇಳ್ತಾರೆ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನಮ್ಮ ಚಾನಲ್ ರೈತರಿಗಾಗಿ ರೈತರಿಗೋಸ್ಕರ ಇರೋದ್ರಿಂದ ನಮ್ಮ ಚಾನಲ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಎಲ್ಲರಿಗೂ.